ನೋಡಿ, ಈಗ ಊಟ ಮಾಡ್ತೀವಿ ಫ್ರೆಂಡ್ಸ. ಚಪಾತಿ, ಹಪ್ಪಳ, ಸಂಡಿಗೆ ಪದಾರ್ಥ ಮತ್ತು ಕರ್ಚಿಕಾಯಿ, ಇಲ್ಲಿ ಸಾಂಬಾರು ಕೂಡ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ. ರಂಗೋಲಿ ಹಾಕಿದ್ವಿ, ಇಲ್ಲಿ ಮಾತ್ರ ಉಳಿದಿದೆ. ತುಳಸಿ ಕಟ್ಟೆ ಮುಂದಿಂದು ಎಲ್ಲ ಹೋಯ್ತು ನೋಡಿ, ಕಾಣಿಸ್ತಿರ್ಬೋದು, ಹೋಯಿತು. ಮಳೆ ಈ ಥರ ಇದೆ, ಫುಲ್ ಜೋರೇನಿಲ್ಲ, ಬಿಡ್ತಾನೆ ಇಲ್ಲ ಬೆಳಗ್ಗೆಯಿಂದ. ಇವತ್ತು ಬಟ್ಟೆ ಮಾತ್ರ ಫುಲ್ ಇದೆ, ಇಲ್ಲಿ ಕಾಣಿಸ್ತಿರ್ಬೋದು. ಇಲ್ಲಿ ಹಾಕಿವಿ ಬಟ್ಟೆ, ಇಲ್ಲಿ ಹಾಕಿವಿ, ಬೆಡ್ರೂಮಲ್ಲಿ ಕೂಡ ಹಾಕಿವಿ. ಮಳೆ ಬರ್ತಾ ಇದೆ, ಈಗಲೂ ಕೂಡ ಕಾಣ್ತಿರ್ಬೋದು, ಮಳೆ ಬರ್ತಾ ಇದೆ ಫ್ರೆಂಡ್ಸ. ಇನ್ನು ಅಡುಗೆ ಮಾಡಬೇಕು ನಾನು. ಪೂಜೆ ಎಲ್ಲ ಆಗಿದೆ ಆಲ್ರೆಡಿ, ಅಡುಗೆ ಮಾಡಬೇಕು. ಕತ್ಲೆ ಕತ್ಲೆ ಆಗಿದೆ ಮನೆ. ಇಲ್ಲಿ ಲೈಟ್ ಹಾಕಿದ್ದೇನೆ. ಹಾಂ ನೋಡಿ ಪೂಜೆ, ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಪೂಜೆ ಈ ಥರ ಮಾಡಿದ್ದೇನೆ ಸಿಂಪಲ್ಲಾಗಿ. ಎಲ್ಲ ದೇವರದೆಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡು ಪೂಜೆ ಸ್ವಲ್ಪ ಲೇಟ್ ಮಾಡಿದೆ, ಹಾಗಾಗಿ ಇಲ್ಲಿ ನೋಡಿ ನೋಡಿ ಕರೆಂಟ್ ಕೂಡ ಹೋದವು ಫ್ರೆಂಡ್ಸ. ನಾನಿಲ್ಲಿ ಕಟ್ಟಿನ ಸಾಂಬಾರ ಮಾಡಿದ್ದೇನೆ. ಈಗ ಕಟ್ಟಿನ ಸಾಂಬಾರು ಕುದೀತಾ ಇದೆ ಆಲ್ರೆಡಿ. ಮಳೆ ಅಂತೂ ಜೋರಿದೆ ಹೊರಗಡೆ, ಕಾಣ್ತಿರ್ಬೋದು. ಈಗ ಇಲ್ಲಿ ಕಟ್ಟಿನ ಸಾಂಬಾರು ಕೂಡ ರೆಡಿ ಆಯಿತು, ಅನ್ನನೂ ಮಾಡಿದ್ದೀವಿ. ಈಗ ಕುದ್ದಿದೆ, ಇದನ್ನ ಗ್ಯಾಸನ್ನು ಆಫ್ ಮಾಡಿಬಿಡ್ತೀನಿ. ಅನ್ನ ಕೂಡ ರೆಡಿಯಾಗಿದೆ ನೋಡಿ. ಇಲ್ಲಿ ಅನ್ನ ಬಾಣಕ್ಕೆ ಅನ್ನ ಮಾಡಿಟ್ಟೀನಿ, ಕಟ್ಟಿನ ಸಾರು ಎರಡೂ ರೆಡಿಯಾಗಿದೆ. ಹಾಗೆ ಹಿಟ್ಟು ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಇಲ್ಲಿ ಹೂರ್ಣ ನೋಡಿ, ಹೂರ್ಣನೂ ರೆಡಿ ಮಾಡಿದ್ದೇನೆ. ಇಲ್ಲಿ ಹಿಟ್ಟು ಕೂಡ ರೆಡಿ ಇದೆ. ಈಗ ನಾನು ಇಲ್ಲಿ ಇದನ್ನು ಮಾಡ್ತೀನಿ ಫ್ರೆಂಡ್ಸ್, ಏನಂದರೆ ಕರ್ಚಿಕಾಯಿ ಮಾಡ್ತೇವೆ. ತಗೋಶ್ರೀ ಬಾ, ಪೇಪರ್ ತಗೋ. ಕರ್ಚಿಕಾಯಿ ಮಾಡಿಬಿಡ್ತೇವೆ. ಕರ್ಚಿಕಾಯಿ ಒಂದು ಆದರೆ ಆಯಿತು ಫ್ರೆಂಡ್ಸ. ಒಂದು ನಾಲ್ಕು ಸಂಡಿಗೆ ಕರೆದು ಬಿಡ್ತೇನೆ, ಮನೆ ಅಮಾವಾಸ್ಯೆ ಆಗಿರೋದ್ರಿಂದ. ನೋಡಿ ಹೆಣ್ಮಕ್ಳ ಕೆಲಸ ಬೆಳಗ್ಗೆಯಿಂದ ನಾವು ಎಲ್ಲವನ್ನು ತೋರ್ಸೋದಕ್ಕಾಗಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಕೆಲಸಗಳು ಫುಲ್ ಇರ್ತಾವೆ ಫ್ರೆಂಡ್ಸ್, ಅದೇ ಕಷ್ಟ ಅಲ್ವಾ. ಈಗ ಇದನ್ನು ಮಾಡ್ತೇನೆ, ಮಾಡೋ ಸಿಗ್ತೇನೆ ನೋಡಿ. ಕರ್ಚಿಕಾಯಿ ಶ್ರೇಯ ಎಲ್ಲಿ ಕೀಳ್ಕೊಡತ್ತಾಳ ಫ್ರೆಂಡ್ಸ. ನಾನು ಹೂರ್ಣ ತುಂಬತ್ತಿದ್ನಿ, ಅಂದರೆ ಕರ್ಚಿಕಾಯಿ ತುಂಬ್ಕೋತ ಕೂತಿದ್ವಿ. ಈಗ ಕರ್ಚಿಕಾಯಿ ಒಂದು ಮಾಡ್ತೀನಿ. ಕರ್ಚಿಕಾಯಿ ಒಂದು ಆದರೆ ಆಯಿತು. ಹಿಟ್ಟು ಇದರಿಂದ ಏನಾದರೂ ಉಳಿದ್ರೆ ಒಂದು ನಾಲ್ಕು ಚಪಾತಿ ಮಾಡ್ತೀವಿ, ಮತ್ತೇನು ಮಾಡಲ್ಲ. ಒಂದು ಸ್ವಲ್ಪ ಇದು ಕರ್ಚಿಕಾಯಿ ಕರಿಕಿಂತ ಮುಂಚೆ ಸ್ವಲ್ಪ ಸಂಡಿಗೆ ಎಲ್ಲ ಕರ್ಕೊಂಡ್ಬಿಡ್ತೀನಿ ಹಪ್ಪಳದು. ಹೇಗಿದ್ರು ಅನ್ನ ಸಾಂಬಾರ ಎಲ್ಲ ಆಗಿದೆ. ಚಪಾತಿ ಮಾಡಿದ್ರೇ ಪದಾರ್ಥ ಮಾಡಬೇಕು. ಮತ್ತು ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಯಜಮಾನ್ರೊಬ್ರು ಇಲ್ಲ ಇವತ್ತು, ಅವರು ಮಂಗ್ಳೂರಿಗೆ ಹೋಗಿದ್ದಾರೆ. ಗೊತ್ತಿಲ್ಲ ಅಲ್ಲೇ ಊಟ ಮಾಡ್ಕೊಂಡು ಬರ್ತಾರೋ ಏನು ಮನೆಗೆ ಬಂದು ಊಟ ಮಾಡ್ತಾರೋ, ಫೋನ್ ಹಚ್ಚಿಲ್ಲ ನಮಗೆ ಗೊತ್ತಿಲ್ಲ. ಸ್ವಲ್ಪ ಕೆಲಸ ಇದೆ ಅಂತೇಳಿ ಹೋಗಿದ್ದಾರೆ.
ನೋಡಿ, ಶ್ರೇಯಾಂದು ಕೆಲಸ ಇತ್ತು, ಆದರೂ ಸ್ವಲ್ಪ ಕರ್ಕೊಂಡೆ ನಾನೇ. ಎಲ್ಲಿ ಕಿತ್ಕೊಡ್ಬಾರಮ್ಮ, ಲೇಟ್ ಆಗುತ್ತೆ ಅಂಥೇಳಿ. ಅಂದರೆ ಬೇಗ ಬೇಗ ಆಗುತ್ತೆ, ಆಲ್ರೆಡಿ ಟೈಮ್ ಕೂಡ ಆಗ್ತಾ ಬಂದಿದೆ. ಕೆಲಸ ಎಲ್ಲ ಆಗಿದೆ, ಇದಷ್ಟು ಕರೆದ್ರೆ ಮುಗೀತು ನೋಡಿ ಕೆಲಸನೂ. ಅಲ್ಲ ಶ್ರೇಯ? ಕರೀಲಿಕ್ಕೆ ಇವತ್ತು ಶ್ರೇಯಾನ ಹಚ್ತೇನೆ ಫ್ರೆಂಡ್ಸ್, ಆಗಲ್ಲ ಅಂತೆ ನೋಡಿ. ಈ ಥರ ಹೌದು, ಕಾಲೇಜದು ಸ್ವಲ್ಪ ಟೆನ್ಷನ್ ಆಗಿದೆ ಫ್ರೆಂಡ್ಸ್. ಏನು ಎಲ್ಲಿ ಹಚ್ಚಬೇಕು ಗೊತ್ತೇ ಆಗ್ತಾ ಇಲ್ಲ ನಮಗೆ. ಇಂಜಿನಿಯರ್ ಕಳಿಸ್ಬೇಕು, ಬಿ ಎಸ್ ಸಿ ಕಳಿಸ್ಬೇಕು, ಅದೊಂದು ಟೆನ್ಷನಲ್ಲಿ ಒದ್ದಾಡ್ತಾ ಇದ್ದೀವಿ ಎಲ್ಲರೂ ಈಗ ಮನೆಯಲ್ಲಿ. ಕಾಲೇಜ್ ಇಂಜಿನಿಯರಿಂಗ್ ಹಚ್ಚಿದ್ರೆ ಜಾಸ್ತಿ ಫೀಸ್ ಇದೆ, ಬಿ ಎಸ್ ಸಿ ಹಚ್ಚಿದರೆ ಇದು ಇಲ್ಲ. ಅವಳಿಗೆ ಬಿ ಎಸ್ ಸಿ ಮಾಡಲಿಕ್ಕೆ ಇಂಟ್ರೆಸ್ಟ್ ಇಲ್ಲ, ಅವಳಿಗೂ ಕೂಡ ಇಲ್ಲ, ನಮ್ಮ ಮನೇಲಿ ಯಾರಿಗೂ ಇಂಟ್ರೆಸ್ಟ್ ಇಲ್ಲ. ಈಗ ಇಂಜಿನಿಯರ್ ಹಚ್ಚಿದ್ರೆ ಫೀಸ್ ಸಂಬಂಧ ಮಾಡ್ತಾಯಿದ್ದೀವಿ, ಫೀಸ್ ಒಂದು ಜಾಸ್ತಿ ಇದೆ ಈಗ. ಎಂತ ಮಾಡೋದು ಗೊತ್ತೂ ಆಗ್ತಾ ಇಲ್ಲ. ಎಷ್ಟು ಫೀಸ್ ಇದೆ ಗೊತ್ತಾ ಫ್ರೆಂಡ್ಸ್ ಇಂಜಿನಿಯರಿಗೆ? ಸಾಕನ್ನ ಎಷ್ಟು ಒಂದಿಷ್ಟು ಇನ್ನೊಂದು ಹತ್ತು ನಡ್ತೀವಿ. ನಮ್ಮ ಮನೆಯವ್ರಿಗೆ ಒಂದು ನಾಲ್ಕು ಕೊಟ್ಟು ಕಳಿಸ್ತೀನಿ ಫ್ರೆಂಡ್ಸ್. ಚಿಕ್ಕ ಪಾಪು ಬಂದಿದ್ದಾನೆ ಇಂಡೋನೇಷ್ಯಾದಿಂದ, ಅವನಿಗೆ ತುಂಬ ಇಷ್ಟ ಕರ್ಚಿಕಾಯಿ ಅಂದರೆ, ಅದಕ್ಕಾಗಿ ನಾನು ಮಾಡಿ ಕೊಟ್ಟು ಕಳಿಸ್ತೇನೆ. ನಿಲ್ಲಿಸ್ಬಿಡು, ಹ್ಞೂ ನಿಲ್ಲಿಸ್ಬಿಡು. ನೋಡಿ, ಈಗ ಇದೊಂದು ಸ್ವಲ್ಪ ಮಾಡ್ಕೊಂಡು ಕರಿಯುವಾಗ ಮತ್ತೆ ಸಿಗ್ತೇನೆ. ನೋಡಿ, ಆಲ್ರೆಡಿ ಎಣ್ಣೆ ಕೂಡ ಕಾಸ್ಕೊಂಡಿದ್ದೀನಿ ಫ್ರೆಂಡ್ಸ. ಮಾಡಿಟ್ಟಿರೋಂಥ ಕರ್ಚಿಕಾಯಿ ಒಂದೊಂದಾಗಿ ಹಾಕ್ತಾ ಇದ್ದೀನಿ ನಾನಿಲ್ಲಿ. ನೋಡಿ, ಇದರಲ್ಲಿ ಎಣ್ಣೆ ಎಷ್ಟು ಹಾಕೊಂಡಿರ್ತೀವಲ್ಲ ಅಷ್ಟನ್ನು ನಾವಿಲ್ಲಿ ಹಾಕಬೇಕಾಗತ್ತೆ. ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಕೂಡ ಹಾಕ್ಕೋಬೋದು. ಇಲ್ಲಪ್ಪ ನಾವು ಎರಡೆರಡು ಹಾಕಿ ಕರಿತೀವಂದರೂ ಆ ಥರನೂ ಕರಿಬೋದು. ನೋಡಿ, ಇಲ್ಲಿ ಎರಡೆರಡು ಹಾಕಿ ಅಥವಾ ಮೂರು ಮೂರು ಹಾಕಿ ಕರಿಬೋದು. ಮೂರು ಮೂರು ಹಾಕಿದ್ರೆ ತುಂಬ ಹತ್ತಿ ಆಗುತ್ತೆ, ಚೆನ್ನಾಗಿ ಕರಿಯೋದಿಲ್ಲ. ಈ ಥರ ಎಲ್ಲ ತಿರುಗಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕಾಗಿ ಎರಡೆರಡು ಹಾಕಿದರೆ. ಮತ್ತು ಇನ್ನೊಂದೇನು ಗೊತ್ತಾ, ನಾನು ಎಲ್ಲ ವಿಡಿಯೋದಲ್ಲಿ ಕರ್ಚಿಕಾಯಿ ಕರಿಯುವಾಗ ಹೇಳ್ತೇನೆ, ಕರ್ಚಿಕಾಯಿ ಮಾಡಿದ ತಕ್ಷಣ ಕರೆದು ಬಿಡಬೇಕು. ಈ ಥರ ಉಬ್ಬಿ ಚೆನ್ನಾಗಿ ಬರ್ತಾವೆ ಕರ್ಚಿಕಾಯಿ. ನೋಡಿ, ನಿಮಗೆ ಕಾಣ್ತಿರ್ಬೋದು ಯಾವ ಥರ ಉಬ್ಬಿದೆ ನೋಡಿ. ಈ ಥರ ಉಬ್ಬಿ ಚೆನ್ನಾಗಿ ಬರ್ತಾವೆ ಕರ್ಚಿಕಾಯಿ. ಕರಿದು ಲಟ್ಟಿಸಿ ತುಂಬ ಹೊತ್ತು ಬಿಟ್ಟು ತುಂಬಿ ಕರಿಯೋದಾದರೆ ಏನಾಗುತ್ತೆ, ಅಷ್ಟೊಂದು ಚೆನ್ನಾಗಿ ಬರುವುದಿಲ್ಲ ಕರ್ಚಿಕಾಯಿ, ರೆಡಿ ಆಗೋದಿಲ್ಲ ಫ್ರೆಂಡ್ಸ್. ನಮಗೆ ಗಟ್ಟಿ ಗಟ್ಟಿ ಆಗಿಬಿಡ್ತಾವೆ ಒಂಥರ. ನೋಡಿ, ಈಗ ಕರ್ಚಿಕಾಯಿ ರೆಡಿ. ಅದು ಸ್ವಲ್ಪ ಕೆಂಪಾಗಬೇಕು, ಚ ಎಲ್ಲ ಚೆನ್ನಾಗಿ ಕರಿದಿದೆ ಅಂತೇಳಿ ಗೊತ್ತಾಗುತ್ತೆ. ವೈಟ್ ಇರುವಾಗ ತೆಗೆದುಬಿಟ್ರೆ ಹಸಿ ಬಿಸಿ ಇರುತ್ತೆ. ನೋಡಿ, ಈಗ ಇಷ್ಟು ಚೆನ್ನಾಗಿ ಈಗ ಕರ್ಕೊಂಡಿದ್ದೇನೆ. ಹಾಗೆ ಮತ್ತೆ ಎಕ್ಸ್ಟ್ರಾ ಕೂಡ ಹಾಕ್ತಾ ಇರಬೇಕು ಎಣ್ಣೆ ಇದ್ರದ್ದು ಬಸ್ಸು ತಗೊಳ್ತಕ್ಕ. ಇಲ್ಲಿ ಬೇಕಾದ್ರೆ ಒಬ್ರು ಏನು ಮಾಡ್ತಾರೆ, ಟಿಶ್ಯೂ ಪೇಪರ್ ಮೇಲೆ ಕೂಡ ಹಾಕೋತಾರೆ. ನಾನೇನು ಟಿಶ್ಯೂ ಪೇಪರ್ ಇಲ್ಲ, ಹಾಗೆ ಒಂದು ಪ್ಲೇಟಿಗೆ ತಗೊಂಡ್ಬಿಡ್ತೇನೆ. ಹಾಗೆ ಉಳಿದಿರೋ ಅಂಥದ್ದು ಕೂಡ ಎಲ್ಲ ಕರ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ.
ಕರೆದ ಮೇಲೆ ನಿಮಗೆ ಮತ್ತೆ ನಾನು ತೋರಿಸ್ತೀನಿ ನೋಡಿ. ಕರ್ಚಿಕಾಯಿ ಅಂತೂ ರೆಡಿ ಅದಾವು ಫ್ರೆಂಡ್ಸ. ಒಂದಿಷ್ಟು ಕರ್ಚಿಕಾಯಿ ಮಾಡಿದೆ ಈಗ. ನಮ್ಮ ಮೇಡಮರು ಒಂದು ಸ್ವಲ್ಪ ಕರ್ಚಿಕಾಯಿ ಹಿಟ್ಟು ಉಳಿದಿತ್ತು, ಅದನ್ನೇ ಚಪಾತಿ ಮಾಡ್ತಾಯಿದ್ದಾರೆ ನೋಡಿ. ಚಪಾತಿ ಮಾಡಿ ಲಟ್ಟಿಸಿ ಇಟ್ಕೋತಾ ಇರುತ್ತೆ, ಆಮೇಲೆ ಬೇಯಿಸ್ತೀನಮ್ಮ ಅಂತ ಇದ್ದಾಳೆ. ಅದಕ್ಕಾಗಿ ಹಿಟ್ಟು ಹಚ್ಚಿ ಎಲ್ಲ ಲಟ್ಟಿಸಿ ಈ ಥರ ಒಕ್ಕೋತಾ ಇದ್ದಾಳೆ. ಇನ್ನು ಬೇಯಿಸ್ಕೋತಾಳೆ ಫ್ರೆಂಡ್ಸ್ ಅವಳ್ಕೊತು ಚಪಾತಿ. ಇರಲಿ, ನಾನು ಹಪ್ಪಳ ಕರಿತೀನಿ, ಸಂಡಿಗೆ ಹಪ್ಪಳ. ಅವಷ್ಟು ಲಟ್ಟಿಸ್ಕೊಂಬಾ ಫ್ರೆಂಡ್ಸ. ಇವಷ್ಟು ಸಂಡಿಗೆ ಹಪ್ಪಳ ಕರ್ಕೊಂಡ್ಬಿಡ್ತೀನಿ. ಈ ಕಡೆ ಎತ್ತಿಡ್ತೀನಿ ಇದನ್ನು. ಎತ್ತಿಟ್ಕೊಂಡು ಎಣ್ಣೆ ಕೂಡ ಕದಿದೆ. ಇಲ್ಲಿ ಸಂಡಿಗೆ ಮತ್ತು ಹಪ್ಪಳ ಇಟ್ಕೊಂಡಿದ್ದೀನಿ. ಇವಷ್ಟು ಕರಿದು ಬಿಡ್ತೀನಿ ನೋಡಿ. ಇಲ್ಲಿ ಸಂಡಿಗೆ ಕೂಡ ಕರಿತಾ ಇದ್ದೀನಿ ಫ್ರೆಂಡ್ಸ. ಸಂಡಿಗೆ ಸ್ವಲ್ಪ ಸ್ವಲ್ಪ ಹಾಕಿ ಇವನು ಒಂದೆರಡೆರಡು ಗಾಲಿ ಹಾಕಿ ಈ ಥರ ಕರ್ಕೊಂಡ್ಬಿಟ್ರೆ ತುಂಬ ದೊಡ್ಡ ದೊಡ್ಡದು ಚೆನ್ನಾಗಿ ಬರ್ತವೆ ಇವು ಕೂಡ. ಅಕ್ಕಿ ಸಂಡಿಗೆ ತಿನ್ನೋದಕ್ಕೆ ಹಬ್ಬ ಹರಿದಿನಗಳಲ್ಲಿ ಅಷ್ಟೇ ಕರಿಯಲ್ಲ ನಾವು, ಪದೇ ಪದೇ ಕರಿತಿರ್ತೀವಿ. ಯಾಕಂದರೆ ಅನ್ನ ಸಾಂಬಾರೊಟ್ಟಿಗೆ ಏನಾದರೂ ಸೈಡ್ ಡಿಶ್ ಬೇಕನ್ಸುತ್ತೆ ನೋಡಿ. ಇಷ್ಟು ಚಿಕ್ಕ ಗಾಲಿ ಹಾಕಿದ್ರೂ ಎಷ್ಟು ದೊಡ್ಡ ದೊಡ್ಡ ಗಾಲಿ ಹಾಕವಲ್ಲ ಫ್ರೆಂಡ್ಸ್. ನೋಡಿ ಇಲ್ಲಿ ತೋರಿಸ್ತೇನೆ ನಿಮಗೆ ನೋಡಿ. ಈ ಥರ ಮಾಡಿಬಿಟ್ರೆ ಎಣ್ಣೆ ಕಾದಿರಬೇಕು ಚೆನ್ನಾಗಿ. ಎಣ್ಣೆ ಕಾದಿಲ್ಲ ಅಂದರೆ ಆಗಲ್ಲ ಅವು. ನೋಡಿ ಎಷ್ಟು ದೊಡ್ಡ ಎಷ್ಟು ಚೆನ್ನಾಗಿ ಬರ್ತಾವಲ್ಲ ಗಾಲಿ, ತುಂಬ ದೊಡ್ಡ ಹಾಕೋ ಫ್ರೆಂಡ್ಸ. ನಾನು ಸಬ್ಬಕ್ಕಿ ಕೂಡ ಮಿಕ್ಸಿಗೆ ಹಾಕಿರ್ತೇನೆ ನೆನೆ ಇಟ್ಟು. ನೋಡಿ ಎಷ್ಟು ದೊಡ್ಡ ದೊಡ್ಡ ಬರ್ತಾವೆ. ಇದೇ ಥರ ನಾನೀಗ ಎಲ್ಲವನ್ನು ಕರ್ಕೋತೇನೆ ನೋಡಿ ಫ್ರೆಂಡ್ಸ. ಇಲ್ಲಿ ನಮ್ಮ ಅಮ್ಮರಿಗೆ ಸ್ವಲ್ಪ ಹಾಕಿಟ್ಲು, ಇಲ್ಲಿ ನಮಗೆ ಸಂಡಿಗೆ, ಹಾಗೆ ಇಲ್ಲಿ ಚಪಾತಿ ಕೂಡ ಆಯಿತು. ಬೇಯಿಸಿ ತೆಗೆದುಬಿಟ್ಟೆ. ಒಂದು ಫೋನ್ ಕಾಲ್ ಬಂದಿತ್ತು, ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಬೇಯಿಸಿ ಎತ್ತಿಟ್ಬಿಟ್ವಿ. ಶ್ರೇಯಮ್ಮ ಬಾ, ನೈವೇದ್ಯ ಹಿಡಿ ಬಾ, ದೇವ್ರದಷ್ಟು ಮಾಡ್ಬಾ. ಈ ಚಪಾತಿ ಮೇಲೆ ಮುಚ್ಚಳ ಮುಚ್ಚಿ ಒಂದು ಏನಾರ ಆರ್ತಾವ, ಪಪ್ಪ ಬರ್ತಾರೋ ಫ್ರೆಂಡ್ಸ್. ಈಗ ಮೊದಲಿಗೆ ಏನು ಮಾಡ್ತೀನಿ ಅಂದರೆ ನೈವೇದ್ಯ ಮಾಡ್ಕೊಂಡ್ಬಿಡ್ತೀವಿ. ದೇವ್ರದ್ದು ನೈವೇದ್ಯ ಆದರೆ ನಮಗೆ ಕೆಲಸ ಆಗುತ್ತೆ. ಮತ್ತು ಇವ್ರು ಬಂದು ಪಟ ಪಟ ಕರ್ಚಿಕಾಯಿ ಎಲ್ಲ ತಿಂದುಬಿಡ್ತಾರೆ. ನಮ್ಮ ಮನೆಯವ್ರು ಬಂದರೆ ಆಯಿತು, ಕೇಳಲ್ಲ ನಮಗೆ. ದೇವ್ರ ನೈವೇದ್ಯ ಮಾಡಿರ್ತೀವಲ್ಲ, ಊರಲ್ಲಿ ಆದರೆ ಎಲ್ಲ ದೇವ್ರಿಗೆ ನೈವೇದ್ಯ ಅಂದರೆ ಬಾಣ ಎಲ್ಲ ಕೊಡ್ತಿರ್ತೀವಿ ತಿರುಗಾಡಿ, ಇಲ್ಲಿ ಎಲ್ಲಿಲ್ಲ. ಆದರೂ ನಾವು ಉಡುಪಿಯಲ್ಲಿದ್ದರೆ ಏನಂತ ನಮ್ಮ ದೇವ್ರ ಮರಿಬಾರ್ದಲ್ವ. ಅದಕ್ಕಾಗಿ ನಾನು ಏನು ಮಾಡ್ತೀನಿ, ಇಲ್ಲಿಂದನೇ ನಮ್ಮ ದೇವರಿಗೆ ಎಲ್ಲ ನೈವೇದ್ಯ ಹಿಡಿದು ಬಿಡ್ತೀವಿ ಮಾಡಿದ್ದೆಲ್ಲ. ಅದಕ್ಕೆ ನಾನು ಪ್ರತಿ ಸರಿ ಬೇಳೆ ಹಾಕ್ತೇನೆ. ಹಾಕಿ ಈ ಥರ ನೈವೇದ್ಯ ಮಾಡಿಬಿಡ್ತೀವಿ ಮನೆಯಲ್ಲಿ. ಸ್ವಲ್ಪ ಅನ್ನ ಕರ್ಚಿಕಾಯಿ ಬಾಣ ಹಿಡಿದು ಬಿಡ್ತೇವೆ ಇಷ್ಟು ನೋಡಿ. ಈಗ ಎಲ್ಲರೂ ತಿನ್ನೋಕ್ಕಿಂತ ಮುಂಚೆನೇ ಇದನ್ನು ಮಾಡಿಬಿಡ್ತೇನೆ ನಾನು ಯಾವಾಗಲೂ ಫ್ರೆಂಡ್ಸ್. ಈಗ ಒಂದು ನಮ್ಮದು ಊರಲ್ಲಿ ದೇವ್ರದ್ದು ಹಿಡಿದು ಬಿಡ್ತೇವೆ, ಹಾಗೆ ಇಲ್ಲಿ ದೇವ್ರದ್ದು ಶ್ರೇಯಾಗ ನೈವೇದ್ಯ ಹಿಡಿ ಅಂತ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ಇಲ್ಲಿ ಇಟ್ಬಿಡ್ತೀನಿ. ಇನ್ನು ದೀಪ ಉಂಟು ನೋಡಿ. ಇನ್ನು ಇವಾಗ ಬೆಳಗ್ಗೆ ತಿರುಗಿ ಟೈಮ್ ಒಂದು ಗಂಟೆ ಆಗ್ತಾ ಬಂದಿದೆ ಅಂತ ಕಾಣಿಸುತ್ತೆ. ಇನ್ನು ದೀಪ ಇದೆ. ಶ್ರೇಯ ನೈವೇದ್ಯ ಹಿಡಿದ್ಬಿಡು ಈಗಲೇ. ಇದನ್ನು ದೇವ್ರದ್ದು ಹೊರಗೆ ಕೈ ಮಾಡಿಬಿಡು.
ನೋಡಿ ಈಗ ಶ್ರೇಯ ಇಲ್ಲಿ ನೈವೇದ್ಯ ಹಿಡಿದು ಬಿಡ್ತಾಳೆ. ಓಹೋ, ಏ ಹಾವು ಗಿಡದಾಗ ಇರೈತಿ, ಬಾಳಿ ಗಿಡದಾಗ ಶ್ರೇಯ. ಅಯ್ಯಯ್ಯೋ, ಅಯ್ಯ ಪಕ್ಷಿ ಹಿಡಿತೇನ, ಚೀರಾಡತೈತೆ. ನಾನು ಇಷ್ಟು ಜೋರು ಶಬ್ದ ಗಂಟ್ಲೆ ನೋಡಿದೆ. ಈಗ ಆಚೆ ಕಡೆ ಸೈಡ್ ಹೋತು, ಸಿಂಟೆಕ್ಸ್ ಕಡೆ ಹೆಂಗೆ ಚೀರಾದೈತಿ, ಹಿಡ್ದೈತಿ ಕಾಣ್ತೈತಿ ಅದನ್ನು ಬಾಯಾಗ. ಶ ನೋಡಿ ಫ್ರೆಂಡ್ಸ್, ಈ ಒಂದಿಷ್ಟು ಕರ್ಚಿಕಾಯಿ ನಮ್ಮ ಅಮ್ಮರಿಗೆ ಕೊಟ್ಟು ಕಳಿಸ್ಬಿಡ್ತೀನಿ. ಒಂದು ಎಂಟು ಕರ್ಚಿಕಾಯಿ ಇದಾವೆ, ಅವರಿಗೆ ಹಾಕಿ ಕೊಟ್ಬಿಡ್ತೀನಿ. ಯಜಮಾನ್ರು ಬಂದ ಮೇಲೆ ಕೊಟ್ಟು ಕಳಿಸ್ತೀನಿ. ಈಗ ಇದೊಂದಿಷ್ಟು ಪಾತ್ರೆಗಳದಾವ. ಪಾತ್ರೆ ನೋಡಿ ಎಷ್ಟೊಂದು ಪಾತ್ರೆ ಕೂಡ್ಬಿಡ್ತಾವೆ ಏನಾದರೂ ಅಡುಗೆ ಮಾಡಿದರೆ. ಇಷ್ಟು ಪಾತ್ರೆ ಇದಾವೆ, ಪಾತ್ರೆ ತೊಳೆದು ಕ್ಲೀನ್ ಮಾಡಿಬಿಡ್ತೇವೆ. ಮತ್ತೆ ನೋಡಿ ಈಗ ಊಟ ಮಾಡ್ತೇವೆ ಫ್ರೆಂಡ್ಸ. ಚಪಾತಿ, ಹಪ್ಪಳ, ಸಂಡಿಗೆ ಪದಾರ್ಥ ಮತ್ತು ಕರ್ಚಿಕಾಯಿ. ಇಲ್ಲಿ ಸಾಂಬಾರು ಕೂಡ ಮಾಡಿದೆ, ಕಟ್ಟಿನ ಸಾಂಬಾರು ಇದೆ. ಹಾಗೆ ಇಲ್ಲಿ ಅನ್ನ ಕೂಡ ಇದೆ. ಮತ್ತು ಯಜಮಾನ್ರು ಬಂದೇ ಇಲ್ಲಲ್ಲ ಫ್ರೆಂಡ್ಸ್, ಏನು ಮಾಡೋದು? ನಾನು ಶ್ರೇಯ ಇಬ್ಬರು ಊಟ ಮಾಡ್ತೇವೆ. ಬರುವಾಗ ಲೇಟ್ ಅಂತ ಹೇಳಿದ್ದಾರೆ. ಆಲ್ರೆಡಿ ಎರಡು ಗಂಟೆ ಆಗ್ತಾ ಬಂದಿದೆ ಟೈಮು. ಇವ್ರು ಇಲ್ಲಿ ಕೂತು ಊಟ ಮಾಡ್ತಾರೆ. ಕರೆಂಟ್ ಹಾಕಿಲ್ಲ, ಮಳೆ ಬರೋ ಥರ ಆಗಿದೆ ಜೋರು. ನೋಡಿ ಮಳೆ ಬರೋ ಥರ ಆಗಿದೆ. ನಮ್ಮ ಪುಂಡಿ ಸೊಪ್ಪಿನ ಗಿಡಗಳು ಯಾವ ಥರ ಕಾಣತ್ತಾವ ನೋಡಿ, ಎಷ್ಟು ಚೆನ್ನಾಗಿ ಕಾಣತ್ತಾವಲ್ಲ. ಗುಳ್ಳ ಗಿಡಗಳು ಚೆನ್ನಾಗಿ ಬಂದವು. ಮತ್ತು ಈಗ ರಿಪೀಟ್ ಎಲ್ಲ ಕಟ್ ಮಾಡಿದ ಮೇಲೆ ಚಿಗುರು ಬರ್ತಾಯಿದೆ ನೋಡಿ. ನಮ್ಮ ಮನೆ ಸುತ್ತಮುತ್ತ ಕಾಡು ಬೆಳೆದಾಗೆ ಬೆಳ್ಕೊಂಡು ಬಿಟ್ಟಿದೆ ಈಗ. ಹಾಗಾಗಿ ನೋಡಿ ಮಳೆ ಬರ್ತಾಯಿದೆ, ಊಟ ಮಾಡ್ತೀವಿ ಫ್ರೆಂಡ್ಸ. ಊಟ ಆದಮೇಲೆ ಮತ್ತೆ ಸಿಗ್ತೀವಿ. ನೋಡಿ ಫ್ರೆಂಡ್ಸ, ಸಾಯಂಕಾಲ ಶ್ರೇಯಾ, ನಾನು, ನಮ್ಮ ಯಜಮಾನ್ರು ಅಲ್ಲಿ ಬರ್ತಾಯಿದ್ದಾರೆ. ಹೊರಗೆ ಹೋಗ್ತಾ ಇದ್ದೀವಿ. ಆರು ಮುಕ್ಕಾಲು ಏಳು ಗಂಟೆ ಆಗ್ತಾ ಬಂದಿದೆ. ಎಷ್ಟು ಬೆಳಕೈತೆ ನೋಡಿ. ಸ್ವಲ್ಪ ಕೆಲಸ ಇದೆ ನಮ್ಮ ಅಮ್ಮರ ಮನೆಗೆ ಹೋಗಿ ಬರ್ತೇವೆ. ಒಂದು ಎರಡು ಮೂರು ಕಡೆ ಹೋಗೋದಿದೆ, ಹೋಗಿ ಸ್ವಲ್ಪ ಮಾತಾಡಿಕೊಂಡು ಬರ್ತೇವೆ. ನೋಡಿ ಈಗ ಫ್ರೆಂಡ್ಸ್ ಹೊಂಟೀವಿ. ಸ್ವಲ್ಪ ಶ್ರೇಯನ್ ಕಾಲೇಜ್ದು ಮಾತಾಡಲಿಕ್ಕಿದೆ, ಮಾತಾಡಿಕೊಂಡು ಬರ್ತೇವೆ. ಮಳೆ ಬರೋ ಥರ ಆಗಿದೆ ಕೂಡ. ಬಂದು ಮತ್ತೊಂದು ಕಡೆ ಹೋಗಲಿಕ್ಕಿದೆ. ಮನೆಗೆ ಬಂದು ಶ್ರೇಯನ ಒಬ್ಬಳನ್ನೇ ಮನೇಲಿ ಬಿಟ್ಟು ಮತ್ತೆ ಹೋಗಲಿಕ್ಕಿದೆ. ಬೇಗ ಹೋಗಿ ಬರ್ತೇವೆ. ಅದೆಲ್ಲ ಎಂಟು ಗಂಟೆ ಅಂದ್ರೆ ಬರ್ಬೇಕು ಅಂದ್ಕೊಂಡಿವಿ. ಎರಡು ಮೂರು ಕಡೆ ಹೋಗೋದಿದೆ, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಓಡ್ತಾ ಇದ್ದೀವಿ. ಯಜಮಾನ್ರು ಅಲ್ಲಿಗೆ ನಿಂತಿದ್ದಾರೆ ನೋಡಿ, ಯಜಮಾನ್ರು ಅಲ್ಲಿಗೆ ನಿಂತಿದ್ದಾರೆ. ಶ್ರೇಯಮ್ಮ ಇಲ್ಲಿ ಹೊಂಟಾಳು. ಇವ್ರಿಗಿಂತ ಹಿಂದೆ ನಾನಿದ್ದೇನೆ ಅಲ್ಲ ಶ್ರೇಯ. ಇವಳದೇ ಈಗೆಲ್ಲ ಎಂತ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ.